ಸಾವಿರದ ಒಂಬೈನೂರ ನಲವತ್ತ ಎಂಟು ಜನವರಿ ಮೂವತ್ತು ಅವತ್ತು ಗಾಂಧಿ ಹತ್ಯೆ ಆಗ್ತಾರೆ ಅಂತ ಆರ್ ಎಸ್ ಎಸ್ಗೆ ಮೊದಲೇ ಗೊತ್ತಿತ್ತೆ. ಆರ್ ಎಸ್ ಎಸ್ ಹಂಚಿದ್ದ ಒಂದು ಗುಪ್ತ ಸಂದೇಶ ಇದನ್ನ ಸಾಬೀತು ಮಾಡುತ್ತ. Mahatma Gandhi the last face, Pyarelal Nayyar ಅನ್ನೋರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಬರೆದ ಪುಸ್ತಕ. ಈ ಪ್ಯಾರಲಾಲ್ ಹದಿನೆಂಟು ವರ್ಷಗಳ ಕಾಲ ಮಹಾತ್ಮರ ಪರ್ಸನಲ್ ಸೆಕ್ರೆಟರಿ ಆಗಿದ್ದವರು. ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಪದವೀಧರರಾಗಿದ್ರು. ಗಾಂಧೀಜಿಯ ಆದರ್ಶಗಳಿಗೆ ಮನಸೋತು ತಮ್ಮ ಇಡೀ ಬದುಕನ್ನ ಗಾಂಧಿ ಸೇವೆಗೆ ಮೀಸಲಿಟ್ಟವರು. ಒಬ್ಬ ಸೆಕ್ರೆಟರಿ ಮಾತ್ರವಲ್ಲದೆ ಗಾಂಧೀಜಿಯ ನಂಬಿಕಾರ್ಹ ಗೆಳೆಯನಂತಿದ್ರು. ಬಿರ್ಲಾ ಹೌಸ್ನಲ್ಲಿ ಗೋಡ್ಸೆ ಕೊಲ್ಲುವಾಗಲೂ ಪ್ಯಾರಲಾಲ್ ಗಾಂಧಿಯ ಪಕ್ಕದಲ್ಲಿದ್ದವರು. ಹಾಗಾಗಿ ಪ್ಯಾರಲಾಲ್ ಬರಹಗಳನ್ನ ಗಾಂಧಿ ಜೀವನದ ಅಧಿಕೃತ ದಾಖಲೆಗಳೆಂದೇ ಇತಿಹಾಸಕಾರರು ಪರಿಗಣಿಸ್ತಾರೆ. ಅವರು ತಮ್ಮ the last face ಕೃತಿಯ ಪೇಜ್ ನಂಬರ್ ಏಳ್ನೂರ ಐವತ್ತಾರರಲ್ಲಿ ಗಾಂಧಿ ಹತ್ಯೆಗೂ ಆರ್ ಎಸ್ ಎಸ್ಗೂ ನಂಟು ಕಲ್ಪಿಸುವ ಒಂದು ಕುತೂಹಲಕಾರಿ ಸಂಗತಿ ಉಲ್ಲೇಖಿಸಿದ್ದಾರೆ. ಗಾಂಧೀಜಿಯ ಹತ್ಯೆಯಾಗುವುದಕ್ಕೂ ಮೊದಲೇ ಆರ್ ಎಸ್ ಎಸ್ ತನ್ನ ಕಾರ್ಯಕರ್ತರಿಗೆ ಜನವರಿ ಮೂವತ್ತನೇ ತಾರೀಕು ನೀವೆಲ್ಲರೂ ರೇಡಿಯೋ ಸನಿಹದಲ್ಲೇ ಇರಿ, ಅವತ್ತು ನಿಮಗೊಂದು ದೊಡ್ಡ ಸಿಹಿ ಸುದ್ದಿ ಸಿಗಲಿದೆ ಎಂದು ಗುಪ್ತ ಸಂದೇಶ ರವಾನಿಸುತ್ತೆಂದು ಅವರು ಬರೆಯುತ್ತಾರೆ. ಅಷ್ಟೇ ಅಲ್ಲ, ಹಲವೆಡೆ ಗಾಂಧಿ ಹತ್ಯೆಗೆ ಆರ್ ಎಸ್ ಎಸ್ ಕಾರ್ಯಕರ್ತರು ಸಿಹಿ ಹಂಚಿ ಸಂಭ್ರಮಿಸಿದ್ದರೆಂದು ಉಲ್ಲೇಖಿಸಿದ್ದಾರೆ. ಸರ್ದಾರ್ ವಲ್ಲಭಭಾಯ್ ಪಟೇಲ್ರಿಗೆ ಆರ್ ಎಸ್ ಎಸ್ ಹಿನ್ನೆಲೆಯ ವ್ಯಕ್ತಿಯೊಬ್ಬ ಬರೆದಿದ್ದ ಪತ್ರಗಳನ್ನ ಅವರು ತಮ್ಮ ಸಮರ್ಥನೆಗೆ ಮುಂದಿಡ್ತಾರೆ. ಹತ್ಯೆಗೂ ಮೊದಲೇ ಗೋಡ್ಸೆ ಆರ್ ಎಸ್ ಎಸ್ ಮತ್ತು ಹಿಂದೂ ಮಹಾಸಭಾ ತೊರೆದಿದ್ದ ಎಂದು ಸಂಘ ಪರಿವಾರ ವಾದಿಸುತ್ತದೆ. ಗೋಡ್ಸೆಯು ಕೋರ್ಟ್ನಲ್ಲಿ ಹಾಗೆ ಹೇಳಿದ್ದುಂಟು. ಆದರೆ ಹತ್ಯೆಯ ಮತ್ತೋರ್ವ ಆರೋಪಿ ನಾಥುರಾಮನ ತಮ್ಮನಾದ ಗೋಪಾಲ ಗೋಡ್ಸೆ ಎರಡು ಸಾವಿರದ ನಾಲ್ಕರಲ್ಲಿ the front line ಪತ್ರಿಕೆಯ ಸಂದರ್ಶನದಲ್ಲಿ ಗೋಳ್ವಾಲ್ಕರ್ ಆರ್ಎಸ್ಎಸ್ಗೆ ಸಮಸ್ಯೆ ತಪ್ಪಿಸಲು ಗೋಡ್ಸೆ ಹಾಗೆ ಹೇಳಿದ್ದ ಅಷ್ಟೇ, ಆತ ಯಾವತ್ತೂ ಆರ್ಎಸ್ಎಸ್ ತೊರೆದಿಲ್ಲ, ಅದು ನಮ್ಮ ಮನೆ ಇದ್ದಂತೆ ಎಂದು ಹೇಳಿಕೆ ನೀಡಿದ್ದ. ಆತನ ಈ ಹೇಳಿಕೆ ಮತ್ತು ಇವತ್ತಿಗೂ ಗಾಂಧಿ ಪ್ರತಿಕೃತಿಗೆ ಗುಂಡಿಡುವ, ಗೋಡ್ಸೆಗೆ ಗುಡಿ ಕಟ್ಟಿ ಆರಾಧಿಸುವ ಬಲಪಂಥೀಯ ಕೊಲೆಪಾತಕ ಮನಸ್ಥಿತಿಗಳು ಪ್ಯಾರಲಾಲ್ ಉಲ್ಲೇಖಿಸಿದ ಆ ಘಟನೆಯನ್ನ ಸಮರ್ಥಿಸುವಂತಿದೆ.
ನಾವು ಗಾಂಧೀಜಿನೇ ಬಿಟ್ಟಿಲ್ಲ ಸ್ವಾಮಿ, ನೀವು ಯಾವ ಲೆಕ್ಕ ನಮಗೆ?